ಫೈನಲಿ ಕಬ್ಬು ಇಸ್ಕೊಂಡ ನೋಡ್ತಾ ಇದ್ರೆ, ಕಬ್ಬು ಇಸ್ಕೊಂಡು ಆಲ್ರೆಡಿ ಮುರ್ಕೊಂಡು ನಡಿ ತಿಂತ ಹೋಗೋಣ ಅಂತ ಇದ್ದಾನೆ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶ್ರೀಕಾಂತ್ ಸಾಹು. ಎಲ್ಲರಿಗೆ ಸ್ವಾಗತ ನನ್ನ ಮತ್ತೊಂದು ಹೊಸ ಬ್ಲಾಗಲ್ಲಿ. ಇವತ್ತು ನಾನು ನನ್ನ ಫ್ರೆಂಡ್ ಎಲ್ಲಿಗೆ ಹೋಗ್ತಾ ಇದೀವಪ್ಪ ಅಂತಂದ್ರೆ, ನೋಡಿ ನನ್ನ ಫ್ರೆಂಡು ಬೈಕ್ ಓಡಿಸ್ತಾ ಇದೆ, ನಾವು ಹೋಗ್ತಾ ಇದೀವಿ ಚುಮ್ಮನ್ಚೋಡ್ ಕಡೆಗೆ. ನೋಡ್ತಾ ಇದಾರೆ ದಾರಿ ಈ ಕಡೆ ಇದೆ ಸಿದ್ಧಶ್ರೀ ಇಂಟರ್ನಲ್ ಫ್ಯಾಕ್ಟ್ರಿ, ಅದ್ರ ಪಕ್ಕದಾಗಿಂದ ಹೋಗ್ತಾ ಇದೀವಿ. ಇಲ್ಲಿ ನನ್ನ ಫ್ರೆಂಡ್ ಹೊಡಿತಾ ಇದ್ದಾನೆ ಗಾಡಿ, ಎದುರುಗಡೆ ಬರ್ತಾ ಇದೆ ಕರ್ನಾಟಕ ಬಸ್ಸು. ಬನ್ನಿ ಬ್ಲಾಗಲ್ಲಿ ನೋಡ್ತಾ ಇದೀವಿ. ಮುಂದ್ಗಡೆ ಎನ್ ಎಸ್ ಬೈಕಿಂದ ಬಸ್ಸಿಗೆ ಬಂದಿದ್ದಾನೆ ನನ್ನ ಫ್ರೆಂಡು. ಎನ್ ಎಸ್ ಮುಂದೆ ಗೆಲ್ಲಕ್ಕಾಗಲ್ಲ ಅಂತ
ಶುರು ಆಗೋಯ್ತು.
ಹಾ ನೋಡ್ತಾ ಇದ್ರ ಗಾಯ್ಸ್, ನನ್ನ ಫ್ರೆಂಡು ಬೈಕ್ ಓಡಿಸೋದಕ್ಕೋಸ್ಕರ ನಂಗೆ ಕೊಡ್ತಾ ಇದ್ದಾನೆ, ಆದರೆ ನಾನೇ ಬೇಡ ಅಂತ ಇದ್ದೀನಿ. ಎನ್ ಎಸ್ ನಡ್ಸಕ್ಕೆ ಕೊಡ್ತಾ ಇದ್ದಾನೆ, ಆದರೆ ನಾನೇ ವಲ್ಲ ಅಂದೆ. ನೋಡ್ತಾ ಇದ್ರ ಗಾಯ್ಸ್, ನಾವು ಚುಮ್ಮನ್ಚೋಡ್ಗೋ ದಾರಿಯಲ್ಲಿ ಎಷ್ಟು ಕ್ಲಿಯರ್ ಆಗಿ ಬರ್ತಾ ಇದೆ ಅಂತಂದ್ರೆ ಹಿಂಗಿರ್ಬೇಕು ಗಾಯ್ಸ್. ಏನಂತಾರೆ ವಾತಾವರಣ ಮತ್ತೆ ಇದು ಅಂತಂದ್ರೆ ನೋಡ್ತಾ ಇದ್ರೆ ಎಷ್ಟೊಂದು ಕ್ಲಿಯರ್ ಆಗಿ ಬರ್ತಾ ಇದೆ. ಇಂಥ ಒಂದು ವಾತಾವರಣದಲ್ಲಿ ಹೋಗ್ಬೇಕಂದ್ರೆ ತುಂಬಾ ಮನಸ್ಸು ಬರುತ್ತೆ. ಯಾಕಂದ್ರೆ ಬೆಳ ಬೆಳಿಗ್ಗೆ ಹೋಗ್ತಾ ಇದೀವಿ ಗಾಯ್ಸ್. ನೋಡ್ತಾ ಇದ್ರ ಬೆಳಗಿನ ಹ್ಮ್ ಬೆಳಗಿನ ಇದರಲ್ಲಿ ಹೆಂಗಿದೆ ಅಂತಂದ್ರೆ ಇವಾಗ ಒಂಬತ್ತು ಹತ್ತು ಗಂಟೆ ಆಗ್ತಾ ಇದೆ. ನೋಡ್ತಾ ಇದ್ರ ಯಾವ ತರ ಕ್ಲಿಯರಿಟಿ ಆಗಿ ಬರ್ತಾ ಇದೆ, ಮತ್ತೆ ಪರಿಸರ ಅನ್ನೋದು ಇದೇ ತರ ಇರ್ಬೇಕು ನಮ್ಗೆ. ಬನ್ನಿ ಗಾಯ್ಸ್, ಚುಮ್ಮನ್ಚೋಡ್ ಕಡೆ ಹೋಗೋಣ. ಹಂಗೆ ನಮ್ಮ ಬ್ಲಾಗ್ ಅಲ್ಲಿ ನೋಡ್ತಾ ಇರಿ. ಯಾರು ಹೊಸೊಬ್ರು ನೋಡ್ತಾ ಇದ್ದಾರೆ ತಪ್ಪದೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ಗಾಯ್ಸ್, ನಾವು ಚುಮ್ಮನ್ಚೋಡಿಗೆ ಹೋಗೋ ದಾರಿಯಲ್ಲಿ ಇಲ್ಲಿ ಹುಡ್ದಳ್ಳಿ ಇದ್ರ ಹತ್ರ ನೋಡ್ತಾ ಇದ್ದಾರೆ, ಹುಡ್ದಳ್ಳಿ ಗೇಟ್ ಹತ್ರ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದಾರೆ ನನ್ನ ಫ್ರೆಂಡು ಕಬ್ಬು ಕೇಳ್ತಾ ಇದ್ದಾನೆ ಕಬ್ಬಿನ ಹೊಲದಲ್ಲಿ ಹೋಗಿ. ಓಕೆ, ಅವ್ರು ತಂದು ಬೇರೆ ಕೊಡ್ತಾ ಇದ್ದಾರೆ. ಓಕೆ, ನಮ್ಮ ಫ್ರೆಂಡಿನ ಕಲಾ ನೋಡಿ ನೋಡ್ತಾ ಇದ್ದಾರೆ ಕಬ್ಬಿನ ಹೊಲ. ಓಕೆ ಗಾಯ್ಸ್, ಕಬ್ಬು ಇಸ್ಕೊಂಡು ತಿಂತಾ ಹೋಗೋಣ ಬನ್ನಿ. ಫೈನಲಿ ಕಬ್ಬು ಇಸ್ಕೊಂಡ ನೋಡ್ತಾ ಇದ್ರೆ, ಕಬ್ಬು ಇಸ್ಕೊಂಡು ಆಲ್ರೆಡಿ ಮುರ್ಕೊಂಡು ನಡಿ ತಿಂತಾ ಹೋಗೋಣ ಅಂತ ಇದ್ದಾನೆ. ನೋಡ್ತಾ ಇದ್ದಾರೆ ನನ್ನ ಕೈಯಲ್ಲೂ ಕೊಟ್ಟಿದ್ದಾನೆ. ಬನ್ನಿ ಇದನ್ನು ಕರ್ಕೊಂಡು ತಿಂದು ಆಮೇಲೆ ಹೋಗೋಣ. ನೋಡ್ತಾ ಇದ್ದಾರೆ ಇಲ್ಲಿ ತಿನ್ನಕ್ಕೆ ಬೇರೆ ಸ್ಟಾರ್ಟ್ ಮಾಡಿದ್ದಾನೆ. ಕೃಷ್ಣ ಥರ ಕಾಣ್ತಾ ಇದ್ದಾನೆ ಕಬ್ಬು ತಿಂತಾ ಇದ್ರೆ. ನೋಡ್ತಾ ಇದ್ರೆ ಗಾಯ್ಸ್, ಇಂಥ ವಾತಾವರಣದಲ್ಲಿ ನಿಂತು ನಾನು ನನ್ನ ಫ್ರೆಂಡ್ ಕಬ್ಬು ತಿಂತಾ ಇದ್ದೀವಿ. ನೋಡ್ತಾ ಇದ್ರೆ ಅಲ್ಲಿ ಇದ್ದಾನೆ. ಈ ಕಡೆ ರೋಡ್ ಖಾಲಿ ಫುಲ್ಲು.
ನಮಗ್ ಕಬ್ಬು ಕೊಟ್ಟಿರುವಂತ ಮುತ್ಯಾಗೌಡ ನಾವು ಇಲ್ಲೇ ಕನಕಪುರದಲ್ಲಿ ಬಿಟ್ಟು ಹೊಂಟಿದೀವಿ. ಅಲ್ಲಿಂದ ಸ್ವಲ್ಪ ಡ್ರಾಪ್ ಕೂಡ ಅಂತಂದ್ರೆ ಅದಕ್ಕೋಸ್ಕರ ಕುಂದಿರ್ಸ್ಕೊಂಡ್ ಬಂದು ಇಲ್ಲೇ ಕನಕಪುರ ಹತ್ರ ಕನಕಪುರ ಹತ್ರ ಡ್ರಾಪ್ ಕೊಟ್ಟು ಮುಂದೆ ಬರ್ತಾ ಇದೀವಿ. ನೋಡ್ತಾ ಇದ್ರೆ ಇನ್ನೊಂದ್ ಸ್ವಲ್ಪ ಹೋದ್ರೆ ಚುಮ್ಮನ್ ಚೋಡೆ ಬರುತ್ತೆ. ನೋಡ್ತಾ ಇದ್ರೆ ಎದುರುಗಡೆ. ಓಕೆ, ಬನ್ನಿ ಚುಮ್ಮನ್ ಚೋಡ್ ಕಡೆ ಹೋಗೋಣ.
ನಮ್ಮ ಫ್ರೆಂಡ್ ಮನೆ ಕಡೆ ಹೋಗ್ತಾ ಇದ್ದೀವಿ. ಈ ಕಡೆಯಿಂದ ಹೋದರೆ ಅವ್ರ ಫ್ರೆಂಡ್ ಮನೆ ಬರುತ್ತೆ, ಅದಕ್ಕೋಸ್ಕರ ನಮ್ಮ ಫ್ರೆಂಡ್ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್, ಅವ್ರ ಮನೆ ಹತ್ರ ಕ್ಯೂಟ್ ಆಗಿರೋ ನಾಯಿ ಇದೆ, ತೋರಿಸ್ತೀನಿ ಬನ್ನಿ.
ನೋಡ್ತಾ ಇದ್ರೆ ಗೈಸ್, ಫೈನಲಿ ಒಂದು ಚುಮ್ಮನ್ ಚೋಡಿಗೆ ಬಂದಿದ್ವಿ. ನೋಡ್ತಾ ಇದ್ರೆ ಇಲ್ಲೊಂದು ನಾಯಿ. ನನಗೆ ನಾಯಿ ಬೆಕ್ಕು ಅಂತಂದರೆ ತುಂಬ ಇಷ್ಟ ಗೈಸ್. ನೋಡ್ತಾ ಇದ್ರೆ ಎಷ್ಟು ಜೀವ ಮಾಡ್ತಾವ ನನಗೆ. ಏಯ್ ಡಾಗಿ, ಏಯ್ ಹಾಯ್ ಮಾಡು ಹಾಯ್. ವೈಟ್ ಕಲರ್ ಚೆನ್ನಾಗಿದೆ ನಾಯಿ. ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಟಾಮಕ್ ಕುಂತಿದ್ದಾಳೆ. ಮ್ಯಾವ್.
ಜಸ್ಟ್ ಇವಾಗಲೇ
ಹ್ಞೂ ಇವಾಗಲೇ ಬಸ್ಸಲ್ಲಿ ಕುಂತು ಹೋಗ್ತಾ ಇದ್ದೀವಿ.
ಬಸ್ಸಲ್ಲಿ ಕುಂತಿದ್ದೀನಿ.
ಚುಮ್ಮನ್ ಚೋಡಿಂದ ಚುಂಚೋಳಿಗೆ ಹೋಗ್ತಾ ಇದ್ದೀವಿ.
ಚಿಂಚೋಳಿವರೆಗೆ, ಚಿಂಚೋಳಿಯಿಂದ ಡೈರೆಕ್ಟ್ ಗುಲ್ಬರ್ಗ ಎಕ್ಸ್ಪ್ರೆಸ್.
ಹ್ಞೂ ಹ್ಞೂ ಗುಲ್ಬರ್ಗ ಬಸ್ ಏರಿ ಹೋಗ್ಬಿಡ್ತಾನೆ ಇವಾಗ ನಮ್ಮ ಫ್ರೆಂಡು.
ಗುಲ್ಬರ್ಗ ಇಂಟು ತಾಂಡೂರು ಬರ್ತೀವಿ.
ಓಕೆ ಗೈಸ್, ಫೈನಲಿ ನಾವು ಚಿಮ್ಮನ್ಚೋಡಕ್ಕೆ ಹೋಗಿ ಬಂದ್ವಿ. ಬಸ್ನಲ್ಲಿ ನೀವು ನೋಡ್ತಾ ಇದ್ದೀರಾ, ಬಸ್ನಲ್ಲಿ ಬಂದ್ವಿ. ಓಕೆ ಗೈಸ್, ಅಲ್ಲಿ ನೋಡಿದ್ರಲ್ಲ ನಮ್ಮ ಜೊತೆ ಏನಂತಾರೆ ಒಬ್ಬ ತಾತ ಇದ್ದಿದ್ದ. ಅಲ್ಲಿ ನಾವು ಹೋಗಿದ್ವಲ್ಲ ಅಲ್ಲಿ ಹೊಲಕ್ಕೆ, ಆ ಹೊಲದಲ್ಲಿ ತಾತ ನಮಗೆ ಕೊಟ್ಟಿದ್ದ ಕಬ್ಬು ತಿನ್ನೋಕಂತ ತಿನ್ನೋಕೆ ಕೊಟ್ಟಿದ್ದ. ಹಾಗೆ ಅದ್ರ ಕುಂದ್ರಸ್ಕೊಂಡು ಅಲ್ಲೇ ಕನಕಾಪುರ ಥರ ಹೋಗಿ ಡ್ರಾಪ್ ಮಾಡಿ ಬಂದ್ವಿ. ಯಾಕಂದರೆ ಕಬ್ಬು ಕೊಟ್ಟಿದ್ನಲ್ಲ ನಮಗೆ ತಿನ್ನೋಕ್ಕೆ, ಅದಕ್ಕೋಸ್ಕರ ಕೊಟ್ಟು ಬಂದ್ವಿ. ಓಕೆ ಗಾಯ್ಸ್, ಬ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ಡೈಲಿ ಬ್ಲಾಗ್ಸ್ನ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. ಅಲ್ಲಿ take care and good bye.